Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್ಕಾರ ಯಾವ ರೀತಿ ಐತಿ, ಏನೈತಿ, ಅದ್ರ ಬಗ್ಗೆ ಒಂದು ಕವನ ಹೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ. ಪರಮೇಶ್ವರ್ ಸಾಹೇಬ್ರೆ ಕೇಳ್ರೆ ಅನುಕೂಲ ಆಗ್ತೈತಿ, ಯಾಕಂತ ತಾವು ಹಿರಿಯರು. ನಮ್ಮ ಸರ್ಕಾರದ ಪರಿಸ್ಥಿತಿ, ನಮ್ಮ ಪರಿಸ್ಥಿತಿ ಏನಾಗೈತೆ ಅಂದ್ರೆ, ನಾವು ಪ್ರೈಮರಿ ಶಾಲೆ ಇದ್ದಾಗ ಒಂದು ಹಾಡ ಹೇಳಿದ್ರು ಸರ್ ನಮಗೆ. ಒಂದು ಎರಡು ಬಾಳೆಲೆ ಹರಡು, ಮೂರು ನಾಲ್ಕು ಅನ್ನವ ಹಾಕು, ಐದು ಆರು ಬೇಳೆಯ ಸಾರು, ಏಳು ಎಂಟು ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು ಎಲೆ ಮುದುರಿತ್ತು, ಒಂದರಿಂದ ಹತ್ತು ಹೀಗಿತ್ತು, ಊಟದ ಆಟ ಮುಗಿದಿತ್ತು. ಇದು ಅವಾಗಿತ್ತು ಸರ್. ಈ ಒಂದು ತಿಂಗಳಿಂದ ಹಾಡು ಬೇರೆ ಆಗೈತೆ ಸರ್. ಒಂದು ಎರಡು ಬಣ್ಣಗಳ ಎರಡು, ಒಂದು ಎರಡು ಬಣ್ಣಗಳ ಎರಡು, ಮೂರು ನಾಲ್ಕು ಲೆಕ್ಕವ ಹಾಕು, ಐದು ಆರು ಡಿನ್ನರವು ಜೋರು, ಐದು ಆರು ಡಿನ್ನರವು ಜೋರು, ಏಳು ಎಂಟು ಯಾರ ಕಡೆಗೆ ನಂಟು, ಏಳು ಎಂಟು ಯಾರ ಕಡೆಗೆ ನಂಟು, ಒಂಬತ್ತು ಹತ್ತು ದೆಹಲಿಗೆ ಹತ್ತು, ಒಂಬತ್ತು ಹತ್ತು ದೆಹಲಿಗೆ ಹತ್ತು, ಒಂದರಿಂದ ಹತ್ತು ಭಿನ್ನಮತದ ಆಟ ಹೀಗಿತ್ತು, ಹೈಕಮಾಂಡ್ ತಲೆ ಕೆಡಿಸಿತ್ತು, ಕರ್ನಾಟಕವನ್ನ ಕಾಂಗ್ರೆಸ್ ಹಾಳಿಗೆಡವಿತ್ತು. ಧನ್ಯವಾದ ಸರ್.